ಕೇದಾರ್ನಾಥ್ಗೆ ಕರ್ನಾಟಕದಿಂದ ಇರುವ ರೈಲಿನ ಬಗ್ಗೆ ನಾವು ಇದರ ಹಿಂದೆ ವಿಡಿಯೋ ಮಾಡಿದ್ವಿ. ಆ ರೈಲಿನ ವೇಳಾಪಟ್ಟಿಯಲ್ಲಿ ಸ್ವಲ್ಪ ಬದಲಾವಣೆ ಆಗಿದೆ. ಅದರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಮಾಹಿತಿ ನೀಡಲಿದ್ದೇವೆ. ಇದುವರೆಗೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ಕೇದಾರ್ನಾಥ್ಗೆ ಹತ್ತಿರದ ರೈಲ್ವೆ ಸ್ಟೇಷನ್ ನಿಮ್ಗೆ ಗೊತ್ತೇ ಇದೆ, ಹರಿದ್ವಾರ ಮತ್ತು ರಿಷಿಕೇಶ ಆಗಿದೆ. ಇಲ್ಲಿಗೆ ಮಂಗಳೂರು ಉಡುಪಿಯಿಂದ ಪ್ರತಿ ಶುಕ್ರವಾರ ರೈಲಿದೆ. ಹುಬ್ಬಳ್ಳಿಯಿಂದ ಕೂಡ ಬೇಸಿಗೆಯಲ್ಲಿ ವಿಶೇಷ ರೈಲನ್ನು ಕೂಡ ಬಿಟ್ಟಿದ್ರು. ಈಗ ಸದ್ಯಕ್ಕೆ ಆ ರೈಲು ಕೂಡ ಇಲ್ಲ. ಕರ್ನಾಟಕದಿಂದ ಹೋಗೋದಾದ್ರೆ ಮಂಗಳೂರು ಉಡುಪಿಯಿಂದ ಮಾತ್ರ ನಿಮಗೆ ಡೈರೆಕ್ಟ್ ಟ್ರೈನ್ ಹರಿದ್ವಾರ ರಿಷಿಕೇಶಿಗೆ ಸಿಗ್ತದೆ. ಈಗ ನಾವು ಆ ರೈಲಿನ ಬಗ್ಗೆ ಮಾಹಿತಿಯನ್ನು ನೋಡೋದಾದ್ರೆ, ಕೇರಳದಿಂದ ಬರುವ ಈ ರೈಲು ಮಂಗಳೂರಿಂದ ಶುಕ್ರವಾರ ರಾತ್ರಿ 8:10 ಹೊರಡ್ತದೆ. ಉಡುಪಿಗೆ ರಾತ್ರಿ 9:38 ಬರ್ತಾ ಇತ್ತು. ಶುಕ್ರವಾರ ಉಡುಪಿ ಮಂಗಳೂರಿಂದ ಹೊರಟು ಈ ರೈಲು ಹರಿದ್ವಾರ ರಿಷಿಕೇಶ್ನ ತಲುಪುವಾಗ ಆದಿತ್ಯವಾರ ಆಗಿರ್ತದೆ. ಹರಿದ್ವಾರವನ್ನ ಮಧ್ಯಾಹ್ನ 12:25 ತಲುಪಿದ್ರೆ ರಿಷಿಕೇಶ್ನ ಮಧ್ಯಾಹ್ನ 1:35 ಹೋಗಿ ತಲುಪ್ತಾ ಇತ್ತು. ಈಗ ಈ ರೈಲಿನ ವೇಳಾಪಟ್ಟಿಯಲ್ಲಿ ಬದಲಾವಣೆ ಆಗಿದೆ. ಈ ರೈಲು ಈಗ ಮಂಗಳೂರು ಜಂಕ್ಷನ್ ಇಂದ ಶುಕ್ರವಾರನೇ ಹೊರಡ್ತಾ ಇರೋದು. ಆದರೆ ಶುಕ್ರವಾರ ಸಂಜೆ 5:25 ಹೊರಡ್ತಾ ಇದೆ. ರಾತ್ರಿ 8:10 5:25 ಹೊರಡ್ತಾ ಇದೆ. ಉಡುಪಿನ ರಾತ್ರಿ 7 ಗಂಟೆಗೆ ಬಂದು ತಲುಪ್ತಾ ಇದೆ. ಶುಕ್ರವಾರ ನೀವು ಈ ರೀತಿಯಲ್ಲಿ ಮಂಗಳೂರು ಉಡುಪಿಯಿಂದ ಹೊರಟು ಆದಿತ್ಯವಾರ ಹೋಗಿ ನೀವು ಹರಿದ್ವಾರ ರಿಷಿಕೇಶ್ನ ತಲುಪ್ತೀರಾ. ಇಲ್ಲಿ ಇದರಲ್ಲಿ ವೇಳಾಪಟ್ಟಿಯಲ್ಲಿ ಬದಲಾವಣೆ ಆಗಿಲ್ಲ, ಅದೇ ಸಮಯದಲ್ಲಿ ತಲುಪ್ತಾ ಉಂಟು. ಹರಿದ್ವಾರವನ್ನ ಮಧ್ಯಾಹ್ನ 12:25 ತಲುಪಿದ್ರೆ ರಿಷಿಕೇಶ್ನ ಮಧ್ಯಾಹ್ನ 1:35 ಹೋಗಿ ತಲುಪ್ತಾ ಇದೆ. ಈ ರೈಲು ಅಲ್ಲಿ ಹೋಗಿ ತಲುಪುವ ಸಮಯದಲ್ಲಿ ಏನು ಬದಲಾವಣೆ ಆಗಿಲ್ಲ. ಮಂಗಳೂರು ಉಡುಪಿಯಿಂದ ಹೊರಡುವ ಸಮಯದಲ್ಲಿ ಮಾತ್ರ ಬದಲಾವಣೆ ಆಗಿದೆ. ಟಿಕೆಟ್ ದರದ ಬಗ್ಗೆ ನಿಮ್ಗೆ ಗೊತ್ತಿದೆ. ಸ್ಲೀಪರ್ ಕೋಚ್ ಆದ್ರೆ 930 ರೂಪಾಯಿ ಆಗ್ತದೆ. ಅದೇ ಥರ್ಡ್ AC economy ಆದ್ರೆ 2305 ಆಗ್ತದೆ. 2400 ರೂಪಾಯಿ ಥರ್ಡ್ AC ಆಗ್ತದೆ. ಸೆಕೆಂಡ್ AC ಆದ್ರೆ 3500 ರೂಪಾಯಿ ಆಗ್ತದೆ. ಈ ರೀತಿಯಲ್ಲಿ ಇದರ ಟಿಕೆಟ್ ದರ ಇದೆ. ಈ ರೈಲ್ ಕೂಡ ದೆಹಲಿಯಾಗಿ ಹೋಗೋದು. ನಿಮ್ಮ ಊರಿಂದ ನಿಮಗೆ ಡೈರೆಕ್ಟ್ ಟ್ರೈನ್ ಹರಿದ್ವಾರ ರಿಷಿಕೇಶಿಗೆ ಸಿಗ್ತಾ ಇಲ್ಲ ಅಂದ್ರೆ ನೀವು ಕೂಡ ನಿಮ್ಮ ಊರಿಂದ ದೆಹಲಿಗೆ ಹೋಗಿ ದೆಹಲಿಯಿಂದನೇ ನೀವು ಹರಿದ್ವಾರ ಅಥವಾ ರಿಷಿಕೇಶಿಗೆ ಹೋಗಬಹುದಾಗಿದೆ. ಮಂಗಳೂರು ಉಡುಪಿಗೆ ಬಂದು ಬರೋದಾದ್ರೆ ನೀವು ಈ ಟ್ರೈನ್ ಮೂಲಕ ಡೈರೆಕ್ಟ್ ಹರಿದ್ವಾರ ರಿಷಿಕೇಶಿ ಬೇಕಾದ್ರೆ ಹೋಗ್ಬೋದು. ಇಲ್ಲಾಂದ್ರೆ ನಿಮ್ಮ ಊರಿಂದ ನೀವು ದೆಹಲಿಗೆ ಹೋಗಿ ದೆಹಲಿಯಿಂದ ನೀವು ಹರಿದ್ವಾರ ರಿಷಿಕೇಶಿ ಹೋಗಬೇಕಾಗ್ತದೆ. ಇನ್ನು ಈ ರೈಲು ರಿಟರ್ನ್ ಯಾವಾಗಿದೆ ಅನ್ನೋದ್ರ ಬಗ್ಗೆ ನೋಡೋದಾದ್ರೆ, ರಿಟರ್ನ್ ಬರೋ ಸಮಯ ಮೊದಲಿಗೆ ಈ ರೀತಿಯಲ್ಲಿ ಇತ್ತು. ರಿಷಿಕೇಶಿಂದ 6:15 ಹೊರಡ್ತಾ ಇತ್ತು. ಹರಿದ್ವಾರದಿಂದ 7:45 ಹೊರಡ್ತಾ ಇತ್ತು. ಕರ್ನಾಟಕ ಬಂದು ತಲುಪುವಾಗ ಸೋಮವಾರ ಅಲ್ಲಿಂದ ಹೊರಟು ನೀವು ಕರ್ನಾಟಕ ಬಂದು ತಲುಪುವಾಗ ಮಂಗಳವಾರ ರಾತ್ರಿ 9:18 ನೀವು ಬಂದು ಉಡುಪಿನ ತಲುಪಿದ್ರೆ ಮಂಗಳೂರು ಜಂಕ್ಷನ್ನ ರಾತ್ರಿ 11:45 ಬಂದು ನೀವು ಮಂಗಳೂರು ಜಂಕ್ಷನ್ನ ತಲುಪ್ತಾ ಇದ್ರಿ. ಮಂಗಳವಾರ ರಾತ್ರಿ 11:45 ಬಂದು ತಲುಪ್ತಾ ಇದ್ರಿ. ಈಗ ಈ ರೈಲಿನ ಸಮಯದಲ್ಲಿ ಸ್ವಲ್ಪ ಬದಲಾವಣೆ ಆಗಿದೆ. ರಿಷಿಕೇಶ ಮತ್ತು ಹರಿದ್ವಾರದಿಂದ ಹೊರಡುವ ಸಮಯದಲ್ಲಿ ಏನು ಬದಲಾವಣೆ ಆಗಿಲ್ಲ. ಆದರೆ ಮಂಗಳೂರು ಉಡುಪಿನ ಬಂದು ತಲುಪುವ ಸಮಯದಲ್ಲಿ ಬದಲಾವಣೆ ಆಗಿದೆ. ಉಡುಪಿನ ಮಂಗಳವಾರ ರಾತ್ರಿ 11:10 ಬಂದು ತಲುಪಿದರೆ ಮಂಗಳೂರಿನ ತಲುಪುವಾಗ ರಾತ್ರಿ 1:10 ಆಗಿರ್ತದೆ. ಕೇದಾರನಾಥ್ಗೆ ಹೋಗೋದಾದರೆ ಇದೇ ರೈಲಿನ ಮೂಲಕ ಕೂಡ ಹೋಗ್ಬೋದಾಗಿದೆ. ಕೇದಾರನಾಥ್ಗೆ ಮಂಗಳೂರು ಉಡುಪಿಯಿಂದ ಹೋಗೋದಾದರೆ ನಿಮ್ಮ ಟೂರ್ನ ನೀವು ಯಾವ ರೀತಿಯಲ್ಲಿ ಪ್ಲಾನ್ ಮಾಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ನಾವು ನಿಮಗೆ ಒಂದು ಟೂರ್ ಪ್ಲಾನ್ನ ನೀಡಲಿದ್ದೇವೆ. ಸದ್ಯದಲ್ಲೇ ನಾವು ಆ ವಿಡಿಯೋನ ಅಪ್ಲೋಡ್ ಮಾಡಲಿದ್ದೇವೆ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ಹಾಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.